Hi guys, welcome or welcome back to my YouTube channel. So hope you guys are liking my video content. ನಿಮಗೆ ನನ್ನ ವಿಡಿಯೋ ಕಂಟೆಂಟ್ ಇಷ್ಟ ಆಗ್ತಾ ಇದೆ ಅಂದರೆ don't forget to subscribe my YouTube channel and also comment box open ಇರುತ್ತೆ. So feel free to comment all your suggestions or appreciation and don't forget to subscribe my YouTube channel for more informative and engaging videos about jobs. ನೀವು ಯಾವ ರೀತಿ ಜಾಬ್ ಸರ್ಚ್ ಮಾಡಬೇಕು, ಜಾಬ್ ತಗೊಳ್ಬೇಕಾದ್ರೆ ಏನೆಲ್ಲ ಕೋರ್ಸ್ ಮಾಡಬೇಕು, ಮನೇಲೇ ಕೂತು ಏನೆಲ್ಲ ಕೋರ್ಸ್ ಮಾಡ್ಬೋದು, ಅವ್ರ ಮನೇಲೇ ಕೂತು ಯಾವ ರೀತಿ ಅರ್ನಿಂಗ್ಸ್ನ ಮಾಡ್ಬೋದು, ಸೊ ಇದೆಲ್ಲದ್ರ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮಗೆ ಕಂಟೆಂಟ್ಸ್ನ ಕೊಡ್ತಿರ್ತೀನಿ. And if you are interested know more about these details, then don't forget to subscribe my YouTube channel. So ಈ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಏನು ಇನ್ಫಾರ್ಮೇಷನ್ ಆಗಿರುತ್ತೆ ಅಂದರೆ, ಯಾರಿಗೆ ಈ ವಿಡಿಯೋ ಡೆಡಿಕೇಟ್ ಮಾಡ್ತಿದ್ದೀನಿ ಅಂದರೆ, ಸ್ಪೆಷಲಿ ಸ್ಟೂಡೆಂಟ್ಸ್ ಯಾರೆಲ್ಲ U G or like B C A, B B A, B Com ಮಾಡ್ತಾ ಇದ್ದೀರಾ ನಿಮಗೋಸ್ಕರ. ಆ್ಯಂಡ್ ಯಾರೆಲ್ಲ ಈ ಡಿಗ್ರಿನ ಕಂಪ್ಲೀಟ್ ಮಾಡಿ ಜಾಬ್ ಸರ್ಚ್ ಮಾಡ್ತಾ ಇದ್ದೀರಾ and if you are struggling to find a job, so this video is particularly for you guys. Then don't skip the video, watch this video till the end. So ತುಂಬ ಜನ ಸ್ಟೂಡೆಂಟ್ಸ್ ಈಗ ಡಿಗ್ರಿ ಮಾಡ್ತಿರೋರ ಹತ್ರ ನಾನು ಮಾತಾಡಿದಾಗ ಸ್ಟೂಡೆಂಟ್ಸ್ಗಳಿಗೆ ತುಂಬ ಜನಕ್ಕೆ ಐಡಿಯಾ ಇರೋದಿಲ್ಲ what next. B com ಆದಮೇಲೆ ಅವ್ರಿಗೆ ಯಾವುದೆಲ್ಲ ಜಾಬ್ ಆಪರ್ಚುನಿಟೀಸ್ ಇದೆ, ಬಿ ಸಿ ಎ ಮಾಡಿದರೆ ಯಾವ ಜಾಬ್ ರೋಲಿಗೆ ಅವ್ರು ಅಪ್ಲೈ ಮಾಡಬೇಕು, ಅವ್ರ ಡಿಫ್ರೆಂಟ್ ಜಾಬ್ ರೋಲ್ಸ್ ಬಗ್ಗೆ ಐಡಿಯಾ ಇರೋದಿಲ್ಲ, ಯಾವ ಕಂಪನಿ ಯಾವ ಜಾಬ್ ಕೊಡ್ತಾ ಇದೆ ಅಂತ. ಸೊ ಅದಕ್ಕೆ ನೀವೇನು ಮಾಡಬೇಕು, it's very important. ತುಂಬ ಜನ ಸ್ಟೂಡೆಂಟ್ಸ್ ಮಾಡೋ ಮಿಸ್ಟೇಕ್ ಏನಂದರೆ, ಒಂದ್ಸಲ ಡಿಗ್ರಿಗೆ ಜಾಯ್ನ್ ಆದಾಗ ಅವರಿಗೆ ಯಾಕೆ ಆ ಡಿಗ್ರಿ ಜಾಯ್ನ್ ಆಗ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಐಡಿಯಾನೇ ಇರೋದಿಲ್ಲ. So there are lot of reasons ನಾನು ಸ್ಟೂಡೆಂಟ್ಸಿಂದ ಕೇಳಿದ್ದು. ಒಂದು, ಅವ್ರ ಫ್ರೆಂಡ್ ಜಾಯ್ನ್ ಆದರು ಅಂತ ಜಾಯ್ನ್ ಆಗಿರ್ತಾರೆ, ಇಲ್ಲ ಪೇರೆಂಟ್ಸ್ ಫೋರ್ಸ್ ಮಾಡಿ ತಗೊಳಕ್ಕೆ ಹೇಳಿದ್ರು ಅಂತ ಜಾಯ್ನ್ ಆಗಿರ್ತೀರ. ಸೊ ಈಗ ಎನಿವೇ ನೀವು ಕೋರ್ಸಿಗೆ ಜಾಯ್ನ್ ಆಗೋದಾಗಿದ್ದೀರಾ, ಕರೆಕ್ಟ್? ಆ ಕೋರ್ಸ್ ಜಾಯ್ನ್ ಆದಮೇಲೆ ಏನು ಮಾಡಬಹುದು, what next, ಏನೆಲ್ಲ ಜಾಬ್ ಆಪರ್ಚುನಿಟೀಸ್ ಇದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕಾಗುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಇರೋ ರಾಂಗ್ ಅಸಂಪ್ಷನ್, ಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಇರೋ ರಾಂಗ್ ಅಸಂಪ್ಷನ್, ಸೊ ಫೈನಲ್ ಇಯರ್ಸಲ್ಲಿ ಏನಾದರೂ ಒಂದು ಕೋರ್ಸ್ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ನಮ್ಮದು ಡಿಗ್ರಿ ಕಂಪ್ಲೀಟ್ ಆದಮೇಲೆ ಯಾವುದೋ ಒಂದು ಕೋರ್ಸ್ ಮಾಡಿ ಜಾಬ್ ತಗೊಳ್ಳೋಣ. ಸೊ ಈ ಥರ ಒಂದು ನೆಗೆಟಿವ್ ಅಸಂಪ್ಷನ್ಸ್ಗಳು ನಿಮಗಿರುತ್ತೆ. And even if you guys have this kind of assumption, then it's wrong, don't do that. So ನಿಮ್ಮ ಜಾಬ್ ಪ್ರಿಪ್ರೇಷನ್ಸ್ ಯಾವಾಗಿಂದ ಸ್ಟಾರ್ಟ್ ಆಗಬೇಕಂದ್ರೆ ನಿಮ್ಮ ಫಸ್ಟ್ ಇಯರಿಂದನೇ ಸ್ಟಾರ್ಟ್ ಆಗಬೇಕಾಗುತ್ತೆ. ಲೈಕ್ ಬಿ ಕಾಮ್ ಮಾಡಿದರೆ ನಿಮ್ಗೆ ಏನು ಜಾಬ್ ಆಪರ್ಚುನಿಟೀಸ್ ಇದೆ, ಸೊ ಅವ್ರು ಬಿ ಸಿ ಎ ಮಾಡಿದರೆ ಏನು ಜಾಬ್ ಆಪರ್ಚುನಿಟೀಸ್ ಇದೆ, ಯಾವುದೆಲ್ಲ ಕಂಪನಿ ನಿಮ್ಮನ್ನ ಹೈಯರ್ ಮಾಡ್ತಿದೆ, ಯಾವ ಪೊಸಿಷನ್ಗೆ ಹೈಯರ್ ಮಾಡ್ತಿದೆ, ಸೊ ಇದೆಲ್ಲದ್ರ ಬಗ್ಗೆ ನೀವು ಒಂದು ಡೇಟಾನ ಕಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. So and you can do a case study on this. ನೀವೇ ಇದ್ರ ಬಗ್ಗೆ ಒಂದು ಕೇಸ್ ಸ್ಟಡಿನ ಮಾಡಿಕೊಂಡು so list out all the job roles which is available for your particular degree like B Com, B B A, B C ಎಗೆ.
ಯಾವುದೆಲ್ಲ ಜಾಬ್ ರೋಲ್ಸ್ ಅವೈಲಬಲ್ ಇದೆ ಅನ್ನೋದನ್ನ ಲಿಸ್ಟ್ ಮಾಡಿಕೊಂಡು ಬೇಸ್ಡ್ ಆನ್ that ನಿಮ್ಮ ಪ್ರಿಪ್ರೇಷನ್ಸ್ನ ಸ್ಟಾರ್ಟ್ ಮಾಡಿ. But if you need a suggestion, ಏನೆಲ್ಲ ಕೋರ್ಸಸ್ ಅವೈಲಬಲ್ ಇದೆ, ಏನೆಲ್ಲ ಕೋರ್ಸ್ ನೀವು ಮಾಡ್ಕೊಳ್ಬಹುದು ಅಂದರೆ, check with the courses like data analytics, business analytics, cyber security, A I M L, supply chain management, investment bankers. There are many more important courses. So ಈ ಕೋರ್ಸಸ್ನ ಮಾಡಿಕೊಂಡ್ರೆ ಸೊ that ನಿಮಗೆ ಒಂದು ಸ್ಕಿಲ್ ಬಿಲ್ಡ್ ಆಗುತ್ತೆ. Because ನಿಮಗೆ ಯಾವುದೇ ಜಾಬಿಗೆ ಹೋಗ್ತೀರಾ ಅಂದರೆ there are two important things they look into. So ಒನಿಗೆ ಒಂದು ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು, ಇಲ್ಲ ನಿಮಗೆ ರೈಟ್ ಸ್ಕಿಲ್ ಸೆಟ್ ಇರಬೇಕು. ಸೊ ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳಿದ್ರೆ, because ನೀವು freshers, definitely you can get a work experience without working, but you can get a right skill, correct? So ನೀವು ಒಂದು ರೈಟ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಂಡಿದ್ದೀರಾ ಅಂದರೆ it's easy for you to get into job. So ನೀವು ಒಂದು ಟಾಪ್ ಕಂಪನೀಸಲ್ಲಿ ಜಾಬ್ ತಗೊಳ್ಬೇಕು, ಇಲ್ಲ ಸ್ಟಾರ್ಟಪ್ಪಲ್ಲಿ ಜಾಬ್ ತಗೊಳ್ಬೇಕಂತ ಇದ್ರೆ, ಸೊ ರೈಟ್ ಸ್ಕಿಲ್ ಸೆಟ್ನ ಬಿಲ್ಡ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Even if you are planning your own startup, ನಾವು ಓನ್ ಸ್ಟಾರ್ಟ್ ಸ್ಟಾರ್ಟಪ್ ಮಾಡ್ತೀನಿ, ನಂದೇ ಬಿಸ್ನೆಸ್ ಮಾಡ್ತೀನಿ ಅಂತ ಇದ್ರೂ ಕೂಡ, so there are few skills which is required for you to learn. But so ಎಲ್ಲರಿಗೂ ಇರೋ ರಾಂಗ್ ಅಸಂಪ್ಷನ್ ಇನ್ನೊಂದು ಏನಂತಂದರೆ, ಇದೆಲ್ಲ ಕೋರ್ಸಸ್ ಮಾಡಬೇಕಂದ್ರೆ sixty to seventy thousand spend ಮಾಡಬೇಕು, so like lakh together course ಫೀಸ್ನೇ ಪೇ ಮಾಡಬೇಕು, ಇನ್ಕ್ಲೂಡಿಂಗ್ your college fees ಅಂತ ಒಂದು ರಾಂಗ್ ಅಸಂಪ್ಷನ್ ಇರುತ್ತೆ. No, it's wrong assumption. ಅದು ರಾಂಗೇ ಆಗಿರುತ್ತೆ. ಯಾಕಂದರೆ there are top companies are giving a courses to a students, and also ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಿದ್ದೀರಾ, ಸೊ ಅವರಿಗೆ ಅಂತೇಳಿ ಒಂದಷ್ಟು ಕೋರ್ಸಸ್ನ ಪ್ರೊವೈಡ್ ಮಾಡ್ತಿರ್ತಾರೆ which students are not aware about it. But ಇದನ್ನೆಲ್ಲ ನಾನು ನಿಮಗೆ ಲಿಸ್ಟ್ ಮಾಡಿದ್ದೀನಿ. So if you want to know more about this if you want to know more about this, ಈಗ ಇಷ್ಟೆಲ್ಲ ಕೋರ್ಸಸ್ ಮಾಡಬೇಕು ಅಂತ ಹೇಳಿದೆ, ಬಟ್ ಇದೆಲ್ಲ ಕೋರ್ಸಸ್ ಮಾಡಲಿಕ್ಕೆ ನಿಮ್ಮ ಹತ್ರ ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡ್ ಇಲ್ಲ. But what if I say ಇಷ್ಟೆಲ್ಲ ಕೋರ್ಸಸ್ನ ನೀವು ಜಸ್ಟ್ ನೈನ್ ನೈಂಟಿ ನೈನ್ಗೆ ಮಾಡ್ಬೋದು ಅಂದರೆ? Yes, it is possible, because ಯಾವುದೆಲ್ಲ ಟಾಪ್ ಕಂಪ್ನೀಸ್ ಯಾವುದೆಲ್ಲ ಟಾಪ್ ಕೋರ್ಸಸ್ನ ಪ್ರೊವೈಡ್ ಮಾಡ್ತಾ ಇದೆ ಅನ್ನೋದನ್ನು ನಾನು ಕಂಪ್ಲೀಟ್ ಲಿಸ್ಟ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ನೀವು ಜಾಬ್ ತಗೊಳ್ಬೇಕಂದ್ರೆ ಜಸ್ಟ್ ಕೋರ್ಸ್ ಮಾಡಬೇಕಾ? No. With that course you should also improve some skill set like your communication, English communication skills, soft skill, and also ನೀವು ಯಾವ ರೀತಿ ರೆಸ್ಯೂಮೆ ಮಾಡಬೇಕು, ರೆಸ್ಯೂಮೆ ಟೆಂಪ್ಲೇಟ್ಸ್ ಯಾವ ರೀತಿ ಇರಬೇಕು, ಆ್ಯಂಡ್ ಯಾವುದೆಲ್ಲ ಟಾಪ್ ಕಂಪನೀಸಲ್ಲಿ ಯಾವ ಥರ ಕ್ವಶನ್ಸ್ ಕೇಳ್ತಾರೆ, ಲೈಕ್ ನಿಮ್ಮದು ಒಂದು ಪರ್ಟಿಕ್ಯುಲರ್ ಜಾಬ್ ರೋಲಿಗೆ ಯಾವ ಥರ ಕ್ವಶನ್ಸ್ ಕೇಳ್ತಾರೆ ಅಂದರೆ ನಿಮ್ಮ ರೆಸ್ಯೂಮೆ ಜಸ್ಟ್ ಅಪ್ಲೋಡ್ ಮಾಡಿದರೆ ಸಾಕು, ಯಾವುದೆಲ್ಲ ಟಾಪ್ ಕಂಪನೀಸಲ್ಲಿ ಯಾವುದೆಲ್ಲ ಕ್ವಶನ್ಸ್ ಕೇಳ್ತಿದ್ರು ಅನ್ನೋ ಲಿಸ್ಟ್ ಕೂಡ ಬರುತ್ತೆ. ಸೊ ಇಷ್ಟೆಲ್ಲ ಡೀಟೇಲ್ಸ್ನ ನಾನು ಜಸ್ಟ್ ಒಂದು ಕಂಪ್ಲೀಟ್ ಪ್ಯಾಕೇಜಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ at just rupees nine ninety nine. So you'll get know the English communication skill set, soft skill, and you will get a resume templates for a freshers as well as for experience, and you will get a e-book of all this. And very importantly, you will also get to know more details ಯಾವುದೆಲ್ಲ ಟಾಪ್ ಕಂಪ್ನೀಸ್ ಯಾವುದೆಲ್ಲ ಕೋರ್ಸಸ್ನ ಪ್ರೊವೈಡ್ ಮಾಡ್ತಾ ಇದೆ ಅಂತ. So based on that also you can learn lot more things. So hope this video is useful.
ಆ್ಯಂಡ್ ಇನ್ನೊಂದು ಎಷ್ಟೊಂದು ಜನಕ್ಕೆ ಇರೋ ಒಂದು ಕಾಮನ್ ಕಂಪ್ಲೇಂಟ್, ಲೈಕ್ ಈಗ ಲಿಂಕ್ಡಿನಲ್ಲಿ ಆಗಿರ್ಬೋದು, ನೌಕರಿಯಲ್ಲಿ ಆಗಿರ್ಬೋದು, ಇಲ್ಲ ಡಿಫ್ರೆಂಟ್ ಜಾಬ್ ಪೋರ್ಟಲ್ಸಲ್ಲಿ, ಸೊ ನಿಮ್ಮ ರೆಸ್ಯೂಮೆ ಹಾಕಿ ನೀವು ಎಷ್ಟೊಂದು ಜಾಬಿಗೆ ಆಲ್ರೆಡಿ ಅಪ್ಲೈ ಮಾಡಿರ್ತೀರ, ಬಟ್ ನಿಮ್ಗೆ ಯಾವುದು ಕಾಲ್ ಬ್ಯಾಕ್ ಬಂದಿರೋದಿಲ್ಲ. ಸೊ ಯಾಕೆ ಕಾಲ್ ಬ್ಯಾಕ್ ಬಂದಿರೋಲ್ಲ? Because your resume is your face there. So ನಿಮ್ಮ ರೆಸ್ಯೂಮೆ ರೈಟ್ ಫಾರ್ಮೇಟಲ್ಲಿ ಇಲ್ಲ, ಇಲ್ಲ ನಿಮ್ಮ ರೆಸ್ಯೂಮೆದಲ್ಲಿ ಓವರ್ ಕ್ರೌಡ್ ಮಾಡಿದ್ದೀರಾ, ಕಲರ್ಫುಲ್ ಆಗಿ ಮಾಡಿದ್ದೀರಾ, ಇಲ್ಲ ನಿಮ್ಮ ಪಿಕ್ಚರ್ಸ್ ಎಲ್ಲ ಹಾಕಿದ್ದೀರಾ ಅಂತಂದರೆ ಸೊ ಡೆಫಿನೆಟ್ಲಿ ನಿಮ್ಮ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆಗೋದಿಲ್ಲ. ಸೊ ಈಗ ನೀವೇ ನೋಡಿರ್ಬಹುದು, ನೌಕರಿಯಲ್ಲೆಲ್ಲ ನಿಮಗೆ ಅದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಈಗ ಒಂದು ಜಾಬ್ ಓಪನಿಂಗ್ ಇದೆ ಒಂದು ಕಂಪನಿಯಲ್ಲಿ ಅಂದರೆ so minimum two hundred to three hundred applications ಹಾಕಿರ್ತಾರೆ. So do you think so H Rs ಕೂತು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಕ್ಯಾಂಡಿಡೇಟ್ಸ್ಗೂ ಮೇಲ್ ಆರ್ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ ಅಂತ? ನೋ. ಸೊ ಹಾಗಾಗಿ ನಿಮ್ಮದು ರೆಸ್ಯೂಮೆ ಬಂದು ಎ ಟಿ ಎಸ್ ಫ್ರೆಂಡ್ಲಿ ಆಗಿರಬೇಕು, ಅವ್ರು more than seventy five percent ಇರಬೇಕು. ಬಟ್ ಇದನ್ನು ತಿಳ್ಕೊಳ್ಳೋದು ಹೇಗೆ? ಸೊ ಅದಕ್ಕೋಸ್ಕರ ಅಂತ ನನ್ನ ಸ್ಟಡಿ ಮಟೀರಿಯಲ್ ಮಟೀರಿಯಲಲ್ಲಿ so I have no made a website. So ಆ ವೆಬ್ಸೈಟಲ್ಲಿ ನಿಮ್ಮ ರೆಸ್ಯೂಮೆ ಹಾಕಿದರೆ ಸಾಕು, you will get to know ನಿಮ್ಮ ರೆಸ್ಯೂಮೆ ಎಷ್ಟು ಎ ಟಿ ಎಸ್ ಸ್ಕೋರ್ ಮಾಡಿದೆ ಅಂತ. So based on that also you will be able to understand ನಿಮ್ಮ ರೆಸ್ಯೂಮೆದು ಪರ್ಸೆಂಟೇಜ್ ಎಲ್ಲ ನೀವು ಈಗಲೇ ತಿಳ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ರೆಸ್ಯೂಮೆನ ನೀವು ಧೈರ್ಯವಾಗಿ ಲಿಂಕ್ಡಿನ್ ಅವ್ರ ನೌಕರಿಯಲ್ಲಿ ಹಾಕ್ಬೋದು. So that definitely you will get a call back, correct? So hope this video is useful. Follow for more such kind of videos and also follow me in Instagram too. Thank you. Thanks for watching.